ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವಿಂದು ಕನ್ನಡ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಪ್ರಮುಖ ಕನ್ನಡ ಸಾಹಿತಿಗಳು, ಅವರಿಗೆ ನೀಡಿದಂಥ ವರ್ಷ ಮತ್ತು ಅವರಿಗೆ ಯಾವ ಪ್ರಶಸ್ತಿ ಹಾಗೂ ಯಾವ ಸಾಹಿತ್ಯ ಕ್ಷೇತ್ರದಲ್ಲಿ ನೀಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ನಾವಿಂದು ಅಧ್ಯಯನವನ್ನು ಮಾಡೋಣ. ಮೊಟ್ಟ ಮೊದಲ ಬಾರಿಗೆ ಕುವೆಂಪು ಅವರಿಗೆ 1967ರಲ್ಲಿ ಶ್ರೀರಾಮಾಯಣ ದರ್ಶನಂ, ನೋಡಿ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕನ್ನಡ ಸಾಹಿತ್ಯ ಅಂದ ತಕ್ಷಣ ನಮ್ಮ ನೆನಪಿಗೆ ಬರುತ್ತೆ ಕುವೆಂಪು ಅವರು. ಇವರಿಗೆ 1967ರಲ್ಲಿ ಶ್ರೀರಾಮಾಯಣ ದರ್ಶನಂ ಎನ್ನುವಂಥ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡರು. ಅದಾದ ನಂತರ ಎರಡನೇದಾಗಿ ಕನ್ನಡದಲ್ಲಿ ದ ರಾ ಬೇಂದ್ರೆ ಅವರು ಏನು ಮಾಡ್ತಾರೆ, 1973ರಲ್ಲಿ ಅವರು ಬರೆದಂಥ ನಾಲ್ಕು ತಂತಿ ಎನ್ನುವಂಥ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು ಪಡೀತಾರೆ. ಅದಾದ ನಂತರ ಮೂರನೇದಾಗಿ ಕನ್ನಡ ಸಾಹಿತ್ಯಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ತಂದುಕೊಟ್ಟಂಥವ್ರು ಯಾರು ಅಂದರೆ ಶಿವರಾಮ್ ಕಾರಂತ್ ಅವರು. ಇವರು ಯಕ್ಷಗಾನ ಕ್ಷೇತ್ರದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಂಥವರು. ಇವರು 1977ರಲ್ಲಿ ಮೂಕಜ್ಜಿಯ ಕನಸುಗಳು, ನೋಡಿ ಮೂಕಜ್ಜಿಯ ಕನಸುಗಳು ಎನ್ನುವಂತಹ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡರು. ಅದಾದ ನಂತರ ಕನ್ನಡ ಸಾಹಿತ್ಯದಲ್ಲಿ ನಾಲ್ಕನೇ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವರು ಯಾರು ಅಂತಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಇವರು ಏನು ಮಾಡ್ತಾರೆ, ಇವರು ಬರೆದಂತಹ ಚಿಕ್ಕವೀರ ರಾಜೇಂದ್ರ ಎನ್ನುವಂಥ ಕೃತಿಗೆ ಏನಾಗುತ್ತೆ, ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಅನ್ನುವಂಥದ್ದು ಸಿಗುತ್ತೆ. ಅದು ಯಾವ ಇಸ್ವಿಯಲ್ಲಿ ಅಂತಂದರೆ 1983ರಲ್ಲಿ ಏನಾಗುತ್ತೆ, ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು ಪಡೀತಾರೆ. ಅದಾದ ನಂತರ ಐದನೇದಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ವಿ ಕೃ ಗೋಕಾಕ್ ಅವರು. ವಿ ಕೃ ಗೋಕಾಕ್ ಅವರಿಗೆ ಏನಾಗುತ್ತೆ, 1990ರಲ್ಲಿ ಭಾರತ ಸಿಂಧು ರಶ್ಮಿ, ಭಾರತ ಸಿಂಧು ರಶ್ಮಿ ಎನ್ನುವಂಥ ಕೃತಿಗೆ ಇವರಿಗೆ 1990ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು ಪಡೀತಾರೆ. ಅದಾದ ನಂತರ you are Ananthamurthy ಅವರು 1994ರಲ್ಲಿ ಸಮಗ್ರ ಸಾಹಿತ್ಯ, ಒಟ್ಟಾರೆಯಾಗಿ ಇವರು ಕನ್ನಡ ಸಾಹಿತ್ಯಕ್ಕೆ ನೀಡಿದಂತಹ ಎಲ್ಲ ಕೃತಿ, ಕವನ, ಕಾದಂಬರಿ, ಕತೆ, ನಾಟಕಗಳನ್ನು ಪರಿಗಣಿಸಿ ಇವರಿಗೆ 1994ರಲ್ಲಿ ಭಾರತ ಸರ್ಕಾರ ಏನು ಮಾಡುತ್ತೆ, ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುತ್ತೆ. ಅದಾದ ನಂತರ ಕನ್ನಡ ಸಾಹಿತ್ಯದಲ್ಲಿ ಮತ್ತೊಬ್ಬ ಮೇರು ಪ್ರತಿಭೆಯಾದಂಥವರು ಯಾರು ಅಂತಂದರೆ ಗಿರೀಶ್ ಕಾರ್ನಾಡ್ ಅವರು. ಇವರು 1998ರಲ್ಲಿ ಸಮಗ್ರ ಸಾಹಿತ್ಯ ಎನ್ನುವಂಥ ಕೃತಿಗೆ ಏನು ಮಾಡ್ತಾರೆ, ಸಾರಿ, ಸಮಗ್ರ ಸಾಹಿತ್ಯಕ್ಕೆ ಇವರಿಗೂ ಕೂಡ ತಮ್ಮ ಅವರ ಎಲ್ಲ ಕೃತಿಗಳನ್ನು ಪರಿಗಣಿಸಿ ಇವರಿಗೆ 1998ರಲ್ಲಿ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಡ್ತಾರೆ. ಅದಾದ ನಂತರ ಬಂದಂಥವರು ಯಾರು ಅಂತಂದರೆ ಚಂದ್ರಶೇಖರ್ ಕಂಬಾರ್ ಅವರು. ಇವರಿಗೆ 2010ರಲ್ಲಿ ಪ್ರಶಸ್ತಿ ಘೋಷಣೆ ಆಗುತ್ತೆ. ಇವರಿಗೆ ಸಮಗ್ರ ಸಾಹಿತ್ಯಕ್ಕೆ ನೋಡಿ, ಇವರು ಕೂಡ ಕನ್ನಡ ಸಾಹಿತ್ಯಕ್ಕೆ ನೀಡಿದಂಥ ಒಟ್ಟಾರೆ ಅಮೂಲಾಗ್ರ ಕೊಡುಗೆಯನ್ನು ಪರಿಗಣಿಸಿ ಭಾರತ ಸರ್ಕಾರ 2010ರಲ್ಲಿ ಇವರಿಗೆ ಏನಾಗುತ್ತೆ, ಸಾಹಿತ್ಯವನ್ನು ಘೋಷಣೆ ಮಾಡಿ 2011ರಲ್ಲಿ, ಎಷ್ಟರಲ್ಲಿ, 2011ರಲ್ಲಿ ಇವರಿಗೆ ಕೊಡ್ತಾರೆ ಅನ್ನುವಂಥದ್ದು. ಇಲ್ಲಿ ಪ್ರಶ್ನೆಗಳು ಯಾವ ರೀತಿ ಆಗ್ಬೋದು ಅಂತಂದರೆ, ಪ್ರಮುಖ ಕವಿಗಳನ್ನು ಕೊಟ್ಟು ಆ ಕವಿಗಳಿಗೆ ಕೊಟ್ಟಿರುವಂತಹ ಪ್ರಶಸ್ತಿಗಳನ್ನ ಏನು ಮಾಡ್ಬೋದು, ಸಾರಿ, ಕೊಟ್ಟಿರುವಂಥ ಪ್ರಶಸ್ತಿಗಳು ಯಾವ ವರ್ಷದಲ್ಲಿ ದೊರೆಯಿತೆ ಅನ್ನುವಂಥದ್ದು ಒಂದಿಷ್ಟು ರೂಪದಲ್ಲಿ ಆದರೂ ಕೇಳ್ಬೋದು, ಅಥವಾ ಅವರಿಗೆ ಯಾವ ಕೃತಿಗೆ ಇಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡ್ರು ಅನ್ನುವಂಥದ್ದು ಕೂಡ ಕೇಳ್ತಾರೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಇಷ್ಟು ಇವತ್ತಿನ ಕನ್ನಡ ಸಾಹಿತ್ಯದಲ್ಲಿ ಅವರು ನೀಡಿದಂಥ ಕೊಡುಗೆಯನ್ನು ಪರಿಗಣಿಸಿ ಭಾರತ ಸರ್ಕಾರ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡವರು ಎಷ್ಟು ಜನ ಅಂತಂದರೆ, ಮುಖ್ಯವಾಗಿ ಇಲ್ಲಿ ನಾವು Kuvempu, Da Ra Bendre, Shivaram Karanth, Masti Venkatesh Iyengar, V Kru Gokak, U R Ananthamurthy, Girish Karnad, Chandrashekhar Kambar ಅನ್ನುವಂಥವ್ರು ಒಟ್ಟು 8 ಜನ ಸಾಹಿತಿಗಳು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಂದು ವಿಷಯ ವಸ್ತುವಿನೊಂದಿಗೆ ಸಿಗೋಣ. ಧನ್ಯವಾದಗಳು.